ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಶ್ರೀ ಕೃಷ್ಣ ಜನ್ಮಾಷ್ಟಮಿ ವಿಶೇಷವಾದಂತಹ ಭಾಳ ಅಂದರೆ ಬಹಳ ಶ್ರೀಕೃಷ್ಣನಿಗೆ ಪ್ರಿಯವಾದಂತಹ ಅವಲಕ್ಕಿಯಿಂದ ಮಾಡಿರುವಂತಹ ಲಡ್ಡು ರೆಸಿಪಿಯನ್ನು ತೊಗೊಂಡು ಬಂದೀವಿ ರೀ. ಇದಕ್ಕೆ ಯಾವುದೇ ರೀತಿ ಎಣ್ಣೆ, ತುಪ್ಪ, ಪಾಕ ಏನೂ ಬೇಕಾಗಿಲ್ಲ. ಅತಿ ಸರಳವಾಗಿ ಭಾಳ ಮಸ್ತಾಗಿ ನಿಮಗೆ ತೋರಿಸ್ಕೊಡ್ತೀವಿ. ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಒಂದು ಮಾಡಿ ಬಾಜು ಬರೋ ಗಂಟಿ ಮೇಲೆ ಪಟ್ನ ಒತ್ತಿಬಿಡಿ. ಹಾಗಾದ್ರೆ ಮೊದಲಿಗೆ ಏನು ಮಾಡಬೇಕು, ನಾವಿಲ್ಲಿ 1/3 ಕಪ್ ಅವಲಕ್ಕಿಯನ್ನು ಅಥವಾ ಪೋಹಾನ ತೊಗೊಂಡಿದ್ದೀವಿ. ಅದನ್ನು ಒಂದು ಪಾತ್ರೆದಾಗ ಏನು ಮಾಡಿರಿ ಅಂತಂದ್ರೆ ಮೀಡಿಯಮ್ ಫ್ಲೇಮ್ದಾಗಿಟ್ಟ ಸ್ವಲ್ಪ ಟೈಮ್ವರೆಗೂ ನೀವು ರೋಸ್ಟ್ ಮಾಡಿ, ಪೂರ್ತಿ ಕ್ರಿಸ್ಪಿ ಅನ್ನಿಸ್ಬೇಕು ಅಲ್ಲಿ ತನಕ ನೀವು ಅವನ್ನ ರೋಸ್ಟ್ ಮಾಡಿ ಅವನ್ನ ಒಂದು ಪ್ಲೇಟ್ನಾಗ ತಕ್ಕೊಂಡು ಇಟ್ಕೋರಿ. ಅದಾದ್ಮೇಲೆ ಇದಕ್ಕೆ ಶೇಂಗಾ ತಗೋರಿ. ಶೇಂಗಾ ಅವನು ಒಂದು ಸ್ವಲ್ಪ 1/3 ಕಪ್ ತನಕ ತೊಗೋಬೋದು, ಅಥವಾ ನಿಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟು ತೊಗೋಬೋದು. ಅವನು ನೀವು ಚಲೋ ತಂಗಿ ಮೀಡಿಯಮ್ ಫ್ಲೇಮ್ದಾಗಿಟ್ಟ ಭಾಳ ಜಲ್ದಿ ಮಾಡಂಗಿಲ್ಲ, ಸಮಾಧಾನಲೆ ಅವನ ಹುರಿರಿ. ಶೇಂಗಾ ಹುರಿದ ನೀವೇನು ಮಾಡಬೇಕು, ತಕ್ಕೊಂಡ ಇಟ್ಕೊಳ್ಬೇಕು, ಗೊತ್ತಾತ್ರಲ್ಲ. ಈಗ ಶೇಂಗಾ ಅಂತೂ ಹುರಿದೆವು. ಮುಂದಕ್ಕೆ ಇದ್ರಾಗ ನಾವೇನು ಮಾಡೋಣಪ್ಪ ಅಂತಂದ್ರೆ 1 ಟೇಬಲ್ ಸ್ಪೂನ ಎಳ್ಳನ್ನು ತೊಗೊಂಡಿದ್ದೆವು. 1 ಟೇಬಲ್ ಸ್ಪೂನ್ ಎಳ್ಳು. ಹಂಗೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಅದ್ರಾಗ ಒಂದು 4ರಿಂದ 5 ಏಲಕ್ಕಿ ಅವನು ಸ್ವಲ್ಪ ರೋಸ್ಟ್ ಮಾಡಿರಿ. ನೆಕ್ಸ್ಟ್ ಅದ್ರಾಗ ಏನ್ರಿ ಅಂತಂದ್ರೆ ಗಸಗಸೆಯನ್ನು ಹಾಕ್ರಿ. ಗಸಗಸೆ ಸ್ವಲ್ಪ ಹಾಕ್ರಿ, 1 ಟೀ ಸ್ಪೂನ್ ಅಥವಾ 1.5 ಟೀ ಸ್ಪೂನ್ ಹಾಕಿ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅವನು ಸಣ್ಣಂಗೆ ನೀವು ಸಮಾಧಾನಲಿ ರೋಸ್ಟ್ ಮಾಡಿ. ಎಲ್ಲನೂ ಚಲೋ ತಂಗಿ ಈಗ ರೋಸ್ಟ್ ಆಗತ್ತಾವ, ಅವನ್ನ ತಕ್ಕೊಂಡ ಇಟ್ಕೊಂಡು. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಆ ಒಣ ಕೊಬ್ಬರಿ ಇರ್ತೈತ್ರಲ್ಲ, ಆ ಕೊಬ್ಬರಿ ತುರಿಯನ್ನು ತೊಗೊಂಡಿದ್ದೆವು. ಒಂದು ಅರ್ಧ ಕಪ್ಪು ಒಣ ಕೊಬ್ಬರಿ ತುರಿಯನ್ನು ಮೀಡಿಯಮ್ ಫ್ಲೇಮ್ದಾಗಿಟ್ಟ ಸಮಾಧಾನಲೆ ಏನು ಮಾಡ್ಬೇಕ್ರಿ, ಚಲೋ ತಂಗಿ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ರೋಸ್ಟ್ ಮಾಡ್ಬೇಕು, ಗೊತ್ತಾದ್ರಲ್ಲ. ಈಗೆಲ್ಲನೂ ಮಸ್ತಂಗಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೆವು. ನೋಡ್ಬೋದು, ಶೇಂಗಾ ಏನು ಹುರಿದಿಟ್ಟಿದ್ದೇವಲ್ಲ ಅದರ ಸಿಪ್ಪಿ ತೆಗಿರಿ. ಹಂಗೆ ಈ ಕಡೆ ಕೊಬ್ಬರಿ ಏನಿತ್ತಲ್ಲ ಅದನ್ನು ನಾವು ಚಲೋ ತಂಗಿ ಎಲ್ಲ ಪ್ಲೇಟ್ನಾಗ ಹಾಕಿ ಇಟ್ಟಿದ್ದೆವು. ಎಲ್ಲನೂ ರೆಡಿ ಐತಿ ನೋಡಿ. ಅವಲಕ್ಕಿ ಎಷ್ಟು ಕ್ರಿಸ್ಪಿ ಇದಾವ ಅಂತಂದ್ರೆ ನೋಡಿ, ಕೈಲಿ ಹಿಂಗೆ ಒತ್ತಿದ ಕೂಡಲೇ ಪುಡಿ ಪುಡಿ ಆಗ್ಬೇಕು, ಹಂಗೆ ನೀವು ಕ್ರಿಸ್ಪಿ ಮಾಡ್ಬೇಕು. ನೀವೇನು ಮಾಡ್ಬೋದು, ಅವಲಕ್ಕಿ ಅಷ್ಟ ಫಸ್ಟಿಗೆ ಸಪ್ರೇಟ ನೀವು ಪೂರ್ತಿ ಪೌಡ್ರ್ ಮಾಡ್ಕೊಂಬರ್ಬೋದು. ಇಲ್ಲ ಅಂತಂದ್ರೆ ಒಮ್ಮೆನ ಎಲ್ಲನೂ ಮಿಕ್ಸರ್ ಜಾರ್ದಾಗೂ ಹಾಕ್ಬೋದು. ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ಮಾಡ್ಕೊಬೋದು, ಗೊತ್ತಾತ್ರಲ್ಲ. ಮುಂದೆ ನೋಡಿ, ಈಗ ಮಿಕ್ಸರ್ ಜಾರ್ದಾಗ ಎಲ್ಲ ರೋಸ್ಟ್ ಮಾಡಿದ ಐಟಮ್ಸ್ ಹಾಕಿ ನಾವೇನು ಮಾಡತ್ತಿದ್ದೀವಿ, ಒಂದು ಸಲ ಗಿರ್ರ ಅನ್ಸ್ಕೊಂಡು ಬರತ್ತಿದ್ದೀವಿ. ಒಂದು ಸಲ ಬರೋಬ್ಬರಿ ಆಗೈತೆ, ನೀವು ನೋಡ್ಬೋದು ತೆಗೆದು. ಇನ್ನು ಅಷ್ಟಕ್ಕೆ ಅಲ್ರಿ, ಅದನ್ನ ಏನು ಮಾಡ್ರಿಪ್ಪ ಅಂತಂದ್ರೆ ತೆಳಗೆ ತೆಗೆದ ಅದ್ರಾಗ ಬೆಲ್ಲ ನಾವು ಹಾಕ್ಬೇಕು. ಬೆಲ್ಲ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಂದ್ರೆ ನಿಮ್ಗೆ ಎಷ್ಟು ಇಷ್ಟ ಆಗ್ತೈತೋ ಅಷ್ಟು, ಮತ್ತು ನೀವು ಎಷ್ಟು ತೊಗೊಂಡಿರ್ತಿರಲ್ಲ ಅದಕ್ಕೆ ತಕ್ಕಂಗೆ ನೋಡ್ಕೊಂಡು ಬೆಲ್ಲ ಹಾಕ್ರಿ, ಗೊತ್ತಾದ್ರಲ್ಲ. ಬೆಲ್ಲ ಹಾಕಿ ಸ್ವಲ್ಪ ಆ ಕಡೆ ಹಿಂಗೆ ಜಲಿಸಿ ಏನು ಮಾಡ್ರಿ ಅಂತಂದ್ರೆ ವಾಪಸ ನಾವು ಗಿರ್ರ ಅನ್ಸಕ್ಕೆ ಸ್ಟಾರ್ಟ್ ಮಾಡೋದು. ಅಂದ್ರೆ ಉಲ್ಟಾ ರನ್ ಮಾಡಿರಿ ಮಿಕ್ಸರ್. ಒಂದು ಈಟ್ ಮಾಡಿದ್ರಿ ಅಂತಂದ್ರೆ ಅದು ಕರೆಕ್ಟಾಗಿ ಕೂಡ್ಕೊಂಡು ಬಿಡ್ತೈತಿ. ನೋಡ್ಬೋದು ನೀವು, ಏಕದಮ್ ಪದ್ಧತಿಯಾಗಿ ಚಲೋ ತಂಗಿ ಆಗತ್ತೈತಿ.
ಹಿಂಗೆ ಒಂದು 2ರಿಂದ 3 ಸಲ ನೀವು ಮಾಡಿದ್ರಿ ಅಂತಂದ್ರೆ ಭಾಳ ಚಲೋ ತಂಗಿ ಎಲ್ಲನೂ ಕುಡ್ಕೊಂಡಿರ್ತೈತಿ. ಇನ್ನು ಅದನ್ನ ಏನು ಮಾಡೋದ್ರಪ್ಪ ಅಂತಂದ್ರೆ ನೀವು ಅದ ಪಾತ್ರೆದಾಗ ಎಲ್ಲನೂ ತಕೊಂಡ್ಬಿಡ್ನು. ಆ ಮಿಕ್ಸರ್ ಜಾರ್ದಂದು ಏನು ಮಿಶ್ರಣ ಐತ್ರಲ್ಲ ಪೂರ್ತಿ ಅದನ್ನು ಒಂದು ಪ್ಲೇಟ್ನಾಗ ಅಥವಾ ಅದ ಪಾತ್ರೆದಾಗ ತೊಗೊಂಡ ಕೈಲೇ ಸ್ವಲ್ಪ ಹೊತ್ತು ಏನು ಮಾಡಿರಿ ಕಲಸ್ರಿ. ಕಲಿಸಿದಾದ್ಮೇಲೆ ಉಂಡಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ನೋಡಿ. ಇಲ್ಲಿ ನಾವು ನಿಮ್ಗೆ ಬೇರೆ ಏನು ಮಾಡಂತ ಹೇಳತ್ತಿಲ್ಲ, ಏನು ಮಾಡೋದು ಬೇಕಾಗಿಲ್ಲ ರೀ. ನೋಡಿ, ಕೈಲಿ ಆರಾಮ್ ಸರಿಯಾಗಿ ಉಂಡಿ ಕಟ್ಟಕತ್ತಿದ್ರಿ ಅಂತಂದ್ರೆ ಅತಿ ಸುಲಭವಾಗಿ ಈ ರೀತಿಯಾಗಿ ಉಂಡಿ ಬರ್ತಾವೆ ನೋಡಿ. ಚಂದ ಕಾಣತೈತಿ, ಶೈನಿಂಗುನು ಬಂದತಿ. ನಾವು ಅದ್ರಾಗ ತುಪ್ಪ ಹಾಕಿಲ್ಲ, ಏನು ಮಾಡಿಲ್ಲ. ನೋಡ್ಬೋದು ನೀವು ಲಾಸ್ಟಿಗೆ ಒಂದು ಸ್ವಲ್ಪ ಗಸಗಸೆ ಒಳಗೆ ಹಿಂಗೆ ಆ ಕಡೆಯಿಂದ ಈ ಕಡೆ ಆಟ ಆಡಿಸಿ ಇಟ್ರಿ ಅಂತಂದ್ರೆ ನೋಡಾಕೂ ಚಂದ ಕಾಣ್ತಾವ, ಹೌದಿಲ್ಲ? ಇಷ್ಟ ಸಿಂಪಲ್ಲಾಗಿ ನೀವು ಈ ಒಂದು ಜನ್ಮಾಷ್ಟಮಿಗೆ ಮಾಡ್ಕೋಬೋದು. ನೋಡ್ಬೋದು. ಆಮೇಲೆ ಅದು ಬೆಲ್ಲ ಬರೋಬ್ಬರಿ ಕೂಡಿಲ್ಲ ಅಂತೇಳಿ ನಿಮ್ಗೆ ಅನಿಸಿದ್ರೆ ಕೈಲಿ ಸ್ವಲ್ಪ ತಿಕ್ಕ್ರಿ. ತಿಕ್ಕಿದಾದ್ಮೇಲೆ ನೀವು ಮತ್ತೆ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ನೋಡ್ಬೋದು. ನಿಮ್ಗೆ ಹೇಳಿದಿನ್ರಿ, ನಿಮ್ಗೆ ಪಾಕ ಅದು ಏನೂ ಬೇಕಾಗಿಲ್ಲ. ಒಂದು ಸರಳವಾಗಿರುವಂತಹ ಸುಲಭವಾಗಿರುವಂತಹ ಒಂದು ಆಪ್ಷನ್ ಅಂದ್ರೆ ತಪ್ಪು ಆಗಂಗಿಲ್ಲ, ಹೌದಿಲ್ರಿ? ಹಾಗಾದ್ರೆ ನೀವು ಮಸ್ತಾಗಿ ಉಂಡೆ ತಯಾರ ಮಾಡ್ಕೊ. ನಿಮಗೆ ಇನ್ನೊಮ್ಮೆ ಹೇಳೋದಂತಂದ್ರೆ ನಿಮಗೆ ಅವಲಕ್ಕಿ ಅದು ಫಸ್ಟಿಗೆ ಸಪ್ರೇಟ್ ಸಪ್ರೇಟ್ ಪುಡಿನೂ ಮಾಡ್ಬೋದು, ಎಲ್ಲ ಎಲ್ಲ ಒಮ್ಮೆನೂ ಮಾಡ್ಬೋದು. ಆಮೇಲೆ ಅದು ನೋಡ್ಬೋದು ನೀವು ಪಾತ್ರೆದಾಗ ಅದು ಏನೂ ಹತ್ಕೊಂಡಿಲ್ಲ, ಎಷ್ಟು ಚಲೋ ತಂಗಿ ಎಲ್ಲ ಉಂಡೆಗಳನ್ನು ನಾವು ಅಥವಾ ಲಡ್ಡುಗಳನ್ನು ರೆಡಿ ಮಾಡಿದ್ದೀವಿ ಅಂಥೇಳಿ ನಿಮ್ಗೆ ಕಾಣತೈತಿ. ಹಾಗಾದ್ರೆ ನೀವು ತಪ್ಪಲಾರ್ದ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೆಂಗೆ ಬಂದಿದ್ದು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗೆ ಹೇಳಿ. ನೀವು ಯಾಕೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಒಂದು ಈಸಿ ಐತಿ, ಇನ್ನೊಂದು ಟೈಮ್ ಸೇವಿಂಗ್ ಐತಿ, ಆಮೇಲೆ ಯಾವುದೇ ರೀತಿ ಪಾಕ ಮಾಡೋದು ಆದ ಈದ ಜಂಜಾಟ್ ನಿಮ್ಗೆ ಇರೋದಿಲ್ಲ. ಹಾಗಾದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗೈತಿ ಅಂಥೇಳಿ ಭಾವಿಸ್ತೀವಿ. ಹಂಗೆ ನಿಮಗೆ ಇನ್ನೊಮ್ಮೆ ಅದರೊಳಗೆ ಹೆಂಗೆ ಬಂದಿರ್ತೈತಿ ಅಂತೇಳಿ ತೋರಿಸೋದಾದ್ರೆ ನೋಡಿ ಬಿಡ್ರಿ, ಭಾಳ ಮೃದುವಾಗಿ ಮಸ್ತಾಗಿ ಬಂದಿರ್ತೈತಿ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.